ಚೆನ್ನಾಗಿತ್ತು ಖರೆ. ಹ್ಞೂ
ತಗೋರಿ ಹಾಲು.
ಬರ್ರಿ ಊಟ ಮಾಡಮ್.
ಎಸ್ ಅದನು.
ಹ್ಞೂ ಹಾಲು ಅದ ನೋಡಿ. ನೋಡ್ರಿ ಈಗ ನೂರು ದಿನ ಊಟ ಅದು ನಡ್ದದ್ರಿ ಈಗ.
ಒಂದು ದಾರ ಕೊಡ್ರಿ.
ಯಾವ ಅವಿಂದವ ಅವು ಅಂಬಿಕಾವೇನಿ ಮಗದವ. Welcome to Ambika Kutumba blogs. ಬರ್ರಿ ಬ್ಲಾಗ್ ಏನು ಏನು ಸುದ್ದಿ ಅಂತ ಸಂತೋಷ. Good morning. ನಿದ್ದೆ ಇದ್ದಾಗೈತಿ ನೋಡಿ. ನಮ್ಮ ಕಾಕ ಮನೆ ನಿಂತು ಹೋಲಕತ್ತಿ ನೋಡ್ರಿ. ಎಲ್ಲರೂ ತಿನ್ನೋ ಸ್ವಲ್ಪ ಹೊತ್ತು ಮಕ್ಕು ಅಂತ ಕೇಸಿನ. ಬಟ್ ನಮ್ಮ ಮನೆ ನಿಂತು ಫೋನ್ ಮ್ಯಾಗ ಫೋನ್ ಹೊಂಟದ್ರಿ. ಇಲ್ಲೇ ಅದ ರೀ ನಮ್ಮ ಮನೆ. ಯಾಕಂದ್ರೆ ನಮ್ಮ ಮನ್ಯಾಗ ನಾವು ಪೂಜೆ ಅದ ರೀ ಫ್ರೆಂಡ್ಸ್. ಹಿಂಗೆ ನಿದ್ದೆ ಕಣ್ಣಾಗೆ ಹೊಂಟಿ ನೋಡ್ರಿ. ಸ್ನಾನ ಮುಗಿಸೋ ಚಾ ಕುಡಿ ಅಂದ್ರೂ ಇಲ್ಲೆಲ್ಲ ಮನ್ಯಾಗ ಈಗ ನೀರದೆಲ್ಲ ಕಾಸಿಟ್ರೆ ಜಲ್ದಿ ಬರ್ರಿ ಅಲ್ಲತ್ತಾರ. ಏ ನಡ್ರಿ, ಏ ನಡ್ರಿ. ಹಾಂ ಒಲೆ ಮ್ಯಾಗ ಹೊಂಟಿವಿ ನೋಡ್ರಿ. ಕೈ ಹೋಲಕತ್ತೀವಿ ನೋಡ್ರಿ ಫ್ರೆಂಡ್ಸ. ಬರ್ರಿ ಈಗ ನಮ್ಮ ಮನೆಗೆ ಹೋಗಮ್ರಿ. ಬೆಳಗ್ಗೆ ಬೆಳಗ್ಗೆ ಸೂರ್ಯ ನೋಡ್ರಿ ಎಷ್ಟೊಂದು ಕಾಣಿಸ್ಲತ್ತದ. ನಮ್ಮ ಊರಿನ ವಾತಾವರಣ. ಮಂದಿ ನಾಲ್ಕು ಜನ ನಿದ್ದೆ ಕಣ್ಣಾಗೆ ಹೊಂಟಿವಿ ನೋಡ್ರಿ ನಾವು. ನಮ್ಮ ಮನೇಲಿ ಫೋನ್ ಮ್ಯಾಗ ಫೋನ್ ಹೊಂಟದ. ಸೊ ನೋಡ್ರಿ ಮನೆಗೆ ಹೋಗಮ್ರಿ. ಮಾರ್ನಿಂಗ್ ಮಾರ್ನಿಂಗ್ ಟೈಮ್ ಟೈಗರ್ ಹೊಡ್ಲಿತ್ತಾರ ನೋಡ್ರಿ. ನಾವು ನಮ್ಮ ಮನೆಗೆ ಬಂದ್ವಿ. ಆಯ್ತು ಈಗ. ಈಗ ರವಾ ಸೋಸಕತ್ತಾಳ್ರಿ. ಇಲ್ಲೆಲ್ಲರೂ ಕೆಲಸ ಮಾಡ್ತಾರ. ಅಲ್ಲಿ ನಮ್ಮ ನಾದ್ನಿ ಬಟ್ಟೆ ಒಗಿಲಿಕತ್ತಾಳ.
ರೇಟ್ ಫೋನ್ ಮಾಡುವಾಗ
ಹಾ ತೋತ ಇಲ್ಲಿ ಚಾನು ಐತ್ರಿ. ಇಲ್ಲಿ ಹೂರಣ್ಣು ಈಗ ಹೂರಣ ಕುದಿಲಿಕತ್ತದಿಲ್ರಿ. ಇಲ್ಲಿ ನೋಡ್ರಿ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಹೊಳ್ಯಾಳ ನಮ್ಮ ಎಲ್ಲೂ ನೋಡ್ರಿ. ಇಲ್ಲಿ ನಮ್ಮವ್ವ ನನ್ದು ಎಲ್ ನನ್ನ ಪಾಲಿಂದ ಇಟ್ಟು ಕೆಲಸ ಮಾಡಿಟ್ಟ ನನಗೆ ಅಂದ, ನೀ ಆರಾಮ್ಸೆ ಬಾ, ನೀನು ಆರಾಮಿಲ್ಲ, ನೀ ಟೆನ್ಷನ್ ತೊಗೊಬೇಡ ಅನ್ಕೋತ.
ಬ್ಯಾಳಿ ಒಲಿ ಬ್ಯಾಳಿ ಒಲಿ ಮೇಲೆ ಇಲ್ಲ.
ಸೊ ನಮ್ಮ ಎಲ್ಲೂ ಬಂದು ಬ್ಯಾಳಿ ಹಾಕಿ ಎಲ್ಲ ಮಾಡಿ ಈಗ ರವಾ ಸೋ ಇದು ಸೋಸಿ ಮಾಡಿ ಇಟ್ಟು ಈಗ ರಾಯಿಗೆ ರವಾ ಕೊಟ್ಟು ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಹೊಳ್ಯಾಳ. ಗುಡ್ ಎಲ್ಲು, thank you ಮಾ, thank you so much. ಹೆಂಗ್ರಿ ನಮ್ಮವ್ವ ಐ ನೋಡ್ರಿ.
ಸುಮ್ ಹೋಗಿ ಅಂಬು.
ನೀನೇ ಅಂದಿದಲ್ಲೇ ಎಲ್ಲೂ ಎಲ್ಲ
ಮಾಡ್ಬೇಕಲ್ಲ ಮಗಳು ಬೇಕಾಗಿ, ಮಗಳ ಸಲಕರೆ ಆಗಿ.
ಹ್ಞೂ ಎಲ್ಲರೂ ಏನಂತಾರೆ ಗೊತ್ತದ? ಜಗಳ ಗಂಟಿ ಅಂತಾರೆ ಎಲ್ಲೂ ನನಗೆ ಎಲ್ಲರೂ. ನಾ ಜಗಳ ಗಂಟಿ ಇದ್ದೀನಿ ಎಲ್ಲೂ ಇಲ್ಲ.
ನೀ
ಅವ್ರಿಗೆ ಗೊತ್ತದ ಕೇಳಿ ನಾ ಏನಿದ್ದೀನಿ ಅಂತ ಕೇಸಿನ್ರ. ನಮ್ಮ ಬಾಯಿನಿಂದ ನಮ್ಮ ಬಗ್ಗೆ ಹೇಳ್ಕೊಬಾರ್ದು ಇಲ್ಲ ಇಲ್ಲ.
ಹೇಳ್ಕೊಬೇಡ.
ಹ್ಞೂ ನನಗೇನಂತ ಗೊತ್ತದ, ನೀ ಭಾಳ ಲಕ್ಕಿ ಇದೆ ಎಂಬು ಅನ್ಕೋತಿರ್ತಾಳ.
ಲಕ್ಕಿನೇ ಇದ್ದಿ ಮಗಳ ನೀ, ಲಾಟ್ರಿ ಇದ್ದಂಗ.
ಲಕ್ಕಿನೇ ಇದೆ ಮಗನ ಖರೆಯಪ್ಪ. ನಂಗೆ ಬಕ್ಕೋ ಜೀವ ಮಾಡ್ತಾರೆ. ಅವ್ರಿಗೆ ಒಂದೇ ಮಗ ಹರ್ಯಾರಿ ತೊ ನಾ ಒಬ್ಬಾಕಿ ಮಗ, ನಾವಿಬ್ರು ಇದ್ದೇವೆ ಅವ್ರಿಗೆ. ಪುಟ್ಟಣ್ಣ ನಾ ಒಬ್ಬಾಕಿ. ಈಗ ಚಾ ಕುಡಿಯೋದು ನಡ್ದದ ನೋಡ್ರಿ. ಇಲ್ಲ ಮತ್ತೆ ಚಾ ಹಾಕೊಡ್ಲತ್ತಾರ ಎಲ್ಲರಿಗೂ.
ದೊಡ್ಡ ಚ ಒಂದ್ ದೊಡ್ಡ ಕಪ್ ಇಲ್ಲ.
ನೋಡಿ ಫ್ರೆಂಡ್ಸ್, ಈಗ ಉಪ್ಪಿಟ್ಟನು ರೆಡಿ ಆಗ್ಯದ. ಈಗ ಎಲ್ಲರಿಗೂ ಈಗ ಉಪ್ಪಿಟ್ಟನು ಹಾಕೊಡ್ತೀನಿ ರೀ. ಮತ್ತು ಈಗ ಪಲ್ಯ ಸೋಸ್ಬೇಕನ. ಕುತ್ತಿಂದ ಕುತ್ತಲ್ಲಿ ಕಾಮ್ಗಳೆಲ್ಲ ಅವಲ್ರಿ, ಅವೆಲ್ಲ ಕೆಲಸನ ಎಲ್ಲ ಮಾಡ್ಕೊತೀನಿ ಬಡ ಬಡ. ಏ ಹಸಿ ಅದಾರೋ ಇಲ್ಲಿ ನೋಡ್ರಿ. ಈಗ ಹೂರಣ್ಣು ಎಲ್ಲ ಈಗ ಪೀಸಿ ಮಾಡ್ಕೇಸಿಂದ ಇಟ್ಬಿಟ್ಟದ್ರಿ. ಆಯ್ತು, ಎಲ್ಲರಿಗೂ ಬಡ ಬಡ ಉಪ್ಪಿಟ್ಟು ಅದು ಹಾಕೊಡ್ತೀನಿ. ಇಲ್ಲ ಮೊಯ್ನಿ ಬಂದ ಬಂದ್ ಈಗ ಕೆಲಸನೇ ಮಾಡಕ್ಕಂತ ಬಾರೇ ಬಿಡು. ಹೆಂಗಾರ ನೋಡ್ರಿ ನಮ್ಮ ಮೊಯ್ನಿದವ್ರು ನೋಡ್ರಿ ಎಷ್ಟು ಜೀವ ಮಾಡ್ತಾರ್ರಿ ನನಗೆ. ಮೊಯ್ನಿದವ್ರು ಅಂದ್ರೆ ಹಿಂಗಿರ್ಬೇಕಿಲ್ರಿ, ನನಗೆ ಪೂರಾ ಫುಲ್ ರಾಣಿ <laughs> ನೋಡ್ತಾರ ಮೊಯ್ನಿದವ್ರು. ಏ ಎಲ್ಲೂ ಬಾರೇ ಉಪ್ಪಿಟ್ಟು ತಿನ್ನಕತ್ತಿ ಬರ್ರಿ, ಎಲ್ಲರೂ ನಾಷ್ಟಾ ಮಾಡಮ್ರಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಉಪ್ಪಿಟ್ಟು ಹಾಕ್ಲತ್ತ ನೋಡ್ರಿ. ಅದ್ರ
ಹಾಲ ತಂದ್ ಕೊಟ್ಟನಲ್ಲ ಅಲ್ಲಿ ಹಾಲ.
ಗಾಳಿ ಹೆಂಗ್ ಬಿಸ್ಲತ್ತ ನೋಡ್ರಿ. ಓ ಗಾಳಿ ಹೆಂಗದ ಮಮ್ಮಿ ತಣ್ಣಗ.
ಹ್ಮ್ ಊರಾಗ ಮಸ್ತ್ ಗಾಳಿ ಅದ ನೋಡ್ರಿ ಫ್ರೆಂಡ್ಸ್. ಈಗ ಈಗ ಬರ್ರಿ ಜಲ್ದಿ ಎಲ್ಲರಿಗೆ ಉಪ್ಪಿಟ್ಟು ಹಾಕಂಬ್ರಿ. ಹಾಕಿನಿ ಎಲ್ಲು ನೋಡ್ರಿ. ಈಗ ಎಲ್ಲರೂ ನಾಷ್ಟ ಮಾಡತ್ತಾರ್ರಿ. ಬರೀ ನಾಷ್ಟ ಮಾಡಮ್ ಬಾರೇ ಎಲ್ಲೂ ನೀವ್ ಬಾಕಿ. ನಮ್ ನಾದ್ನಿ ಕಡೆ ಹಾರ್ ಹೋದಡ್ರಕ್ಕಿ ತಗೊಂಡ್ ಕೇಸಿನ. ಈಗ ಇವರು ಸಂತೋಷನ್ ಮಕ್ಕಳ್ರಿ, ಅಂಬಿಕಾನ್ ಮಕ್ಕಳ್ರಿ. ಇವ್ರು ಸಂತೋಷನ್ ಮಕ್ಕಳ್ರಿ, ಅಂಬಿಕಾನ್ ಮಕ್ಕಳ್ರಿ. ನಮ್ಮ ವೈನಿ ಹೆಸರು ಅಂಬಿಕಾ ಅದ, ನಮ್ಮ ಅಣ್ಣನ ಹೆಸರು ಸಂತೋಷ, ನನ್ನ ಹೆಸರು ಅಂಬಿಕಾ, ಇವನ ಹೆಸರು ಸಂತೋಷ. ಸೇಮ್ ಸೇಮ್ ಇದ್ದೀವಿ ನೋಡ್ರಿ ನಾವೆಲ್ಲರೂ.
ಗೈಸ್, ಈಗ ನಾವು ನಮ್ಮ ಬೋರ್ಲಲ್ ಫಂಕ್ಷನ್ ಮಾಡ್ತೀವಂದ್ರೆ ಸಲುವಾಗಿ ಇದು ಬಜ್ ಏನಂತಾರೆ ಇದಕ್ಕ ಬದ್ನಿಕಾಯಿ ಕಟ್ ಮಾಡ್ಲತ್ತೀವಿ.
ಬದ್ನಿಕಾಯಿ
ಪಲ್ಯ ಅಲ್ಲಿ ಹೋಳಿಗೆ ಅಲತ್ತವ.
ಹ್ಮ್ ಅಲ್ಲೇ ಮಾಮಿ ತೋರ್ಸ್ರ.
ಇಲ್ಲಿ ನೋಡ್ರಿ ಗಾಯ್ಸ್, ಅಲ್ಲಿ ಬ್ಯಾಟರ್ಗಳು ಇಟ್ಟಾರ. ಅಲ್ಲಿ ಮತ್ತ ಹಿಟ್ಟಿ ಹೋಳಿಗೆ ಎಲ್ಲ ಈಗ ಮಾಡ್ತೀವಿ.
ಹೋಳಿಗೆ ಹೋಳಿಗೆ ಅದ ಅದು.
ಫಸ್ಟ್ ಹೋಳಿಗೆ ನಮ್ದು ಇಲ್ಲಿ ಆಗ್ಯದ, ಇಲ್ಲಿ ಮಾಡ್ತಾರ. ಇಲ್ಲಿ ನಮ್ಮ ಮಮ್ಮಿಯಿಂದ ಬದ್ನಿಕಾಯಿ ಕಟ್ ಮಾಡ್ಲತ್ತಲ್ಲ.
ಹ್ಮ್ ಅಲ್ಲ ಅವ್ರ ಪಪ್ಪ ಉಳ್ಳಾಗಡ್ಡಿ ಟೊಮೆಟೊ ಕಟ್ ಮಾಡ್ಕೊಳತ್ತಾರ. ಈಗ ನಮ್ ಎಲ್ಲೂ ಪಾಣೆ ಹೊಡಿತಾಳ್ರಿ.
ಇಲ್ಲ ರೀ.
ಈಗ ಅನ್ನ ಸಾರ ಹಾಲೆಲ್ಲ ಗರಂ ಮಾಡಿ ಇಟ್ಟಾರ್ರಿ. ಸೊ ಈಗ ಬದ್ನಿಕಾಯಿನೂ ಪಾಣೆ ಹೊಡಿತಾರ. ಏನೋ ಸಬ್ಸಿ ಪಲ್ಯನು ಮಾಡ್ತೀಯಾ? ಹಾ ಬಕ್ಕಳು ಆಗಲ್ಲ.
ಫ್ರೆಂಡ್ಸ್, ಈ ಮಮ್ಮಿ ಸಬ್ಸಿ ಪಲ್ಯ ಸೋಸ್ಲತ್ತಳ.
ಮ್ಯಾಮ್ ತಗೋಬೋದಾ
ಏ ತಿನ್ಬಳ್ಳಿ.
ಏ ಏನದು ಏನ ದೇವ್ರ ಪೂಜೆ ಮಾಡತ್ತ ತಿನ್ನಪ್ಲೇ ಇಲ್ಲಪ್ಪ.
ಇವತ್ ಯಾರ್ ಪೂಜೆ ಅದ ಹೇಳಿ? ಇವ್ರದ್ ಪೂಜೆ ಅದ ನೋಡ್ರಿ ಇವ್ರದ್.
ಬೋರಲ್ದು?
ಇಲ್ಲ ನಿಂತಾರಲ್ಲ ಇವ್ರ ಸಾಬ್, ಇವ್ರ ಪೂಜೆ ಅದ. ಇಲ್ಲ ಮಮ್ಮಿ.
ಹ್ಮ್ ಹಾಯ್ ನೋಡಗ, ಹಾಯ್ನು ಮಾಡ್ದ ನಾವ. ಹೆಂಗನ ನಳೆಯ? ಹ್ಮ್ ಹೆಂಗ ಎಲ್ಲು ಎಷ್ಟ್ ಸಾವಕಾಶ ಕೇಳ್ತಾನ.
ಸಂದರ ಹಗ್ಗನ್ ಹಗ್ಗನ ಹಣ್ಣನ ಹಣ್ಣನ ಒತ್ತಾಟ ಮಾಡು.
ಅತ್ತಿ ನೀ ಊಟ ಮಾಡಿದಿ ಅತ್ ಕೇಳ್ತಾನ.
ಈಗ ಇಟ್ ಹಾಕ್ತಿ ನೋಡ್ರಿ ರೂಪ.
ಉಪ್ಪಿಟ್ಟು ತಿಂತಿ ಹಾಕೊಡ್ಲಿ ಸತ್ತೀನಿ ನೋಡಿ ಹೆಂಗನ ನೋಡ್ರಿ. ಈಗ ನಮ್ ಹೀರೋಗಳು ಹೆಂಗನ ನೋಡಿ. ಒಂದ್ ಜನ ತಿನ್ನಕ್ ಇಷ್ಟೇ. ಹ್ಮ್
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಮತ್ ತಾಯಿ ಕಲ್ತ್ಕೆ ಸೀರೆ ಹುಡುಕ್ಲತ್ತಾರ. ಮಮ್ಮಿ ಸೀರೆ ಯಾಕೆ ತೊಗೊಂಡಿರಿ?
ಇದು ಹೊಸ ಸೀರೆನೇ ಈಗ ನಾ ಹಾಯ್ಕೊಲತ್ತಿ ನೋಡ್ರಿ. ಮೊನ್ನೆ ನಮ್ ನಾದ್ನಿಯವ್ರದ್ದು ರೊಟ್ಟಿ ಬುತ್ತಿ ಕೊಡ್ಲಕ್ ಹೋದಾಗ ನಮ್ಮ ಅತ್ತಿಗೊಂದು ನನಗೊಂದು ಕೊಟ್ಟು ಕಳ್ಸ್ಯಾರತ್ರಿ. ನಮ್ಮ ಅತ್ತೆಯವ್ರ ಸಣ್ಣ ಅತ್ತೆಯವ್ರ, ಅದಕ್ಕೆ ನಮ್ಮ ಅತ್ತಿ ನೀವೊಂದು ಉಟ್ಕೋವ, ನನಗೊಂದು ನಿನಗೊಂದು ಅಂತ ಕೇಸಿನ. ಈಗ ನಾ ಹೊಸ ಸೀರೆ ನಾ ಬಂದ್ರೆ ಬರೀ ಹೊಸ ಸೀರೆನೇ ಹಾಕೋತೀನಿ, ನಮ್ಮಲ್ಲಿ ಹಳಿದೆಲ್ಲ ನಡೆಯಲ್ರಿ. ಸೊ ಈಗ ಈಗ ನಾನು ಈಗ ಪಟ ಪಟ ಇದು ಸೀರೆ ಹಾಕೋತೀನಿ. ಮೆತ್ತಗದ ಅಲ್ರಿ, ಜಾಸ್ತಿ ಹೆವಿ ಸೀರೆ ಹಾಕೊಂಡು ಓಡಾಡೋದಾಗಲ್ಲ. ಸೊ ಈಗ ಬರ್ರಿ ಪಟ ಪಟ ರೆಡಿ ಆಗಾಮ, ಪೂಜಾದನು ಮಾಡ್ಬೇಕು.
ನೋಡ್ರಿ ಫ್ರೆಂಡ್ಸ್, ಈಗ ಪಪ್ಪ ಮತ್ತ ತಾತ ಬಂದಾರ, ಮತ್ತ ನಮ್ ಪಿಂಕಿ ಅತ್ತಿ ಬಂದಾರ ನೋಡ್ರಿ. ಸಾಮಾನ್ ತೊಗೊಂಡ್ಕೆ ಬಂದಾರ ನೋಡ್ರಿ. ಇಲ್ಲ ಪಪ್ಪ. ಫ್ರೆಂಡ್ಸ್, ನಮ್ಮ ಮಮ್ಮಿ ಸುಮ್ ಕೂತಾಳ, ಸುಮ್ ಕೂತಾಳ ಮಮ್ಮಿ, ಏನ್ ಬಿ ಮಾಡಲ್ಲ.
ಬರೀ ನಂದೇ ಹೇಳ್ತಾನು. ಮನಿನ ಚಪಾತಿ ಮಾಡ್ತೀನಿ ಅಂದಿನಿಲ್ರಿ ಈಗ.
ಮಾಡ್ತಿ ಅಂತ ಮಾಡಲಿ, ನಾ ಸುಮ್ ಕೂತಾಳ ನೋಡು ಮಮ್ಮಿ.
ಮತ್ತೆ ಅವ್ರು ಇನ್ನ ಹೋಳಿಗೆ ಮಾಡತ್ತಾರ ಅವ್ರು.
ಬೇರೆ ಬೇರೆದಿಲ್ಲ,
ನನ್ ಮಕ್ಕಳೇ ಹಿಂಗ್ ಮಾಡಿದ್ರೆ ಹ್ಯಾಂಗ್ ಹೇಳ?
ಹಿಂಗೆ ಮಾಡ್ಬೇಕು
ಅಲ್ಲಿ ನಿಮ್ಮ ಅಪ್ಪ ತೋರ್ಸಲ್ಲ ಏನೇನ್ ತಂದಾರ ಅದನ್ನು.
ಪಾಪ. ಇಲ್ಲಿ ನೋಡ್ರಿ, ಹೂವ ಅದ ಇದ್ರಾಗ, ಇದ್ರಾಗ ಬಿ ಹೂವ ಅದ, ಇದ್ರ ಬಾಳಿಕಾಯಿ ಅದ ಇದ್ರಾಗ. ಗೊತ್ತಿಲ್ಲ, ಪೂಜಾ ಮಾಡಿ ಸಾಮಾನಿ ಅದ. ಓ ಇದ್ರಾಗ ಬಿ ಪೂಜಾ ಸಾಮಾನಿ ತೆಂಗು ನೋಡ್ರಿ.
ಅದು ಎಲ್ಲಿ ಹೋಗ್ಯದ ನಾ ಏನ್ ಮಾಡಿ ಸರ್ಕಿಲ್ ಅದ ನೋಡಣ.
ಗೊತ್ತಿಲ್ಲ ಏನು ಅದ ನೋಡ್ರಿ. ಫ್ರೂಟ್ಸ್ ಮಾಡ್ಲತ್ತ, ನಾವ್ ಇಲ್ಲಿ ಕೆಲಸ ಮಾಡ್ಲತ್ತೀವಿ ನೋಡ್ರಿ. ನೋಡ್ರಿ ಹೆಂಗಾಗ್ಯದ. ಹಿಡಿ ಹಿಡಿ ಫೋನ್, ನೀನೇ ವಿಡಿಯೋ ಮಾಡ್ಬೇಕಿ. ಹಾ ಮಾಡ್ತಾ ಇವಾಗ ಮಾಡ್ಲತ್ತ ನೋಡ್ರಿ. ಅತ್ತ ನಾವು
ಇಲ್ಲಿ ನೋಡ್ರಿ ಗೈಸ್,
ನಂಗೆ ಗೊತ್ತದ.
ಇಲ್ಲಿ ನೋಡಿ ಗೈಸ್, ಇದು ನಮ್ಮ ಬೋರಲ್ ಅದ. ಹಾಗಾರಿ ಇದು ನಮ್ಮ ಮೋಟರ್ ಅದ.
ಏ ಮೋಟರ್ ಇಲ್ಲ ಅದು.
ಏನಾರ ಒಳಗೆ ಮೋಟರ್ ತೋರಿಸ್ತೀನಿ. ಏ ಕಾಪಿರೈಟ್ ಬಂತು ಬಿಡು.
ಒಂದೇ ಇರ್ವಿ ಅದ ನೋಡಿ ಈಗ, ಒಂದ್ ಇರ್ವಿ ನೋಡಿ ಹೂರಣ ಹೆಂಗ್ ತಗೊಂಡ್ ಹೊಲತ್ತದ ಈಗ. ಕಿಲ್ ನೋಡಿಗ, ಕಿಲಿಗ ಕಿಲ್ ನೋಡಿಗ, ಒಂದೇ ಅದ ಅದು ಈಗ.
ಎಲ್ಲಿ ಮೇಲೆ ತೊಗೊಂಡ್ರಿ
ಆಗ ಇರ್ವಿ ಅದು ನೋಡಿ, ಹೂರಣ ಹೆಂಗ್ ಚಂದ ತಗೊಂಡ್ ಹೊಲತ್ತದ ಕಲ್ ನೋಡಗ.
ಇಟ್ಟದ ಇರ್ವಿ ಊರು ನೆಟ್ಟ ದಮ್ಮದ.
ಒಂದೇ ಹ್ಞೂ ಒಂದೇ ಇರ್ವಿ ಅದ, ಅದ್ರ ಬಳಿ ಎಷ್ಟು ಇದು ಅದ ನೋಡ್ಗ.
ಇಲ್ಲಿ ಕಿಲ್ಲಿ ಅದ ನೋಡ್ಗ.
ಅದಕ್ಕೆ ಅಂತಾರೆ ಯಾವಾಗ್ಲೂ ಒಬ್ಬರಿಗೆ ಸಸ್ತ ತಿಳಿಬಾರ್ದತ್ ಕೇಸಿನ, ಒಬ್ಬರೇ ಭಾರಿ ಬೀಳ್ತಾರ ಮತ್ತ ಆಮೇಗ. ಕಲ್ ನೋಡಗ ಕಲ್ ನೋಡಗ. ಇಲ್ಲಿ ನೋಡ್ರಿ ಬಿಸಿಲು ಹೆಚ್ಚಿಗಾಗ್ಯದ ಅಂತ ಕೇಸಿನ ಇಲ್ಲಿ ತಾಡ್ಪತ್ರಿ ಅದು ಹಾಕ್ಲಕತ್ತಾರ. ಇಲ್ಲಿ ಮುತ್ತೈದೆ ಅದು ಉಣಿಸ್ತೀವಲ್ರಿ ಹಂಗಂತ ಕೇಸಿನ. ನಮ್ಮ ಮಾಮ ಒಂದ್ ಎರಡ್ ನಿಮಿಷನು ಟೈಮ್ ಹತ್ತಲ್ರಿ ಅವ್ರಿಗೆ ಕೆಲಸ ಮಾಡಕ್. ಪಟ ಫಟ್ ಎಕ್ದಮ್ ಫುಲ್ ಫಾಸ್ಟ್ ಸೂಪರ್ ಮ್ಯಾನ್ ಇದ್ದಂಗ್ರಿ ನಮ್ಮ ಮಾಮ. ಸೂಪರ್ ಮ್ಯಾನ್ ಹ್ಞೂ ನಾನ್ ಸ್ಟಾಪ್ ಕೆಲಸ ಮಾಡ್ತಾರಪ್ಪ ಇವ್ರೇ. ಅನ್ಸ್ಲತ್ತದ ನೋಡಿ ಕತ್ತಲ್ ಕತ್ತಲ್. ಇವರೆಲ್ಲರೂ ಕೂತ್ಕೇಸಿನ ಟಿವಿ ನೋಡ್ಕೋತ ಕೂತಾರ. ಇವ್ರ ಈ ಕಡೆ ಫೋನ್ ನೋಡ್ಲಕತ್ತಾರ. ನಮ್ಮ ಪಿಂಕೋಕ್ ಬಂದಾಳ, ಅದರ ಪಾರ್ಗಳಿಗೆಲ್ಲ ಮನೆಗೆ ಬಿಟ್ಟು ಬಂದಾಳ ನೋಡ್ರಿ. ಎಂತ ಕೇಳ ನೋಡ್ರಿ, ಆ ಪಾರ್ಗಳಿಗೆ ಕರ್ಕೊಂಡ್ ಬಂದಿಲ್ಲ ನೋಡ್ರಿ ಒಟ್ಟ. ಆ ಗೌರಿಗಾರೆ ಕರ್ಕೊಂಬರಕ್ ಮನೆ ಅಳ್ಳತ್ತಿ ಅಂತ ಗೌರಿ ಕರ್ಕೊಂಬರ, ಗೌರಿನೂ ಕರ್ಕೊಂಡ್ ಬಂದ.
ಅವ ಎಲ್ಲ ಅವ ಅವ ಯವ್ವ ಅವ್ನ್ ಸ್ಟೇಟಸ್ ನೋಡ್ದ ದಿನ ಮಾಡ್ತಾನ ಮಜಾಕಂದ್ರೆ ನೀ ಮಾಡೋದಿಲ್ಲ ನನಗೆ.
ಓಕೆ ಮಮ್ಮಿ, ನೋಡ್ರಿ ಈಗ ಮಮ್ಮಿ ಚಪಾತಿ ಮಾಡ್ಲತ್ತಾಳ. ಇಲ್ಲ ಮಮ್ಮಿ?
ನಾ ಲಟಾಸ್ಲತ್ತೀನಿ ಬರೀ. ನಮ್ಮ ಮೊಯ್ನಿ ಎಟ್ ಹಾಕ್ಲತ್ತಾಳ ನೋಡಿ. ನಮ್ಮ ಮೊಯ್ನಿ ಎಟ್ಟೆಲ್ಲ ಹೋಳಿಗೆ ಮಾಡ್ಯಾಳ. Thank you ವೈನಿ. ಅವ್ರ ಹೆಸರು ಅಂಬಿಕಾನೇ ರೀ. ಅಂಬಿಕಾ ಅಂಬಿಕಾ ಕಲ್ತ್ ಕೆಲಸ ಮಾಡಕತ್ತೇವ್. ಇಲ್ಲಿ ನೋಡಿ, ಇಲ್ಲಿ ಫುಲ್ ಜೋರಾಗಿ ಮುತ್ಯ ಮೊಮ್ಮಗ ಇಬ್ರು ಕಲ್ತ್ ಕೆಲಸ ಮಾಡ್ಲತ್ತಾರ. ಅದು ಬಕ್ಕುಳ ಇದು ಆಗ್ಯದಲ್ರಿ ಅಂಕಲ್ ಕಟ್ಗಿ.
ಏ ನಮಗ್ ಸ್ವಲ್ಪ
ಬಕ್ಕುಳ ಅಲ್ರಿ ಇದು.
ಇದ್ರ ಮ್ಯಾಲ್ ಮಾಡ್ಬೇಕು ಮತ್ತೆ ಇದು ಹಚ್ಚದಾಕಲ್ಲ
ಬಡ ಬಡ.
ಮತ್ ಹಂಗ.
ಹಾ, ಹಾಕೋದು ಹಂಗ ಕೈಲಿ ಹಾಕ್ ಮಮ್ಮ, ಕೈಲಿ ಹಾಕೋದು ಸಾವ್ಕಾಸ ಹಾಕ್, ಹಂಗೆ ಹಾಕು. ಇದು ಹಾಕೋತಾರ್ರಿ. ಐತಿ ತಡಪತ್ರಿ ಹಾಕ್ದಾರ, ನೆಳ್ಳು ಮಾಡ್ದಾರ ನೋಡ್ರಿ. ಒಟ್ಟು ನಮ್ಮ ಮಾಮ ಫುಲ್ ಜುಗಾಡ್ ಟೈಪ್.
ಸ್ವಲ್ಪ ಸ್ವಲ್ಪ ಸರಿ.
ಹಾ, ಹಂಗ್ರಿ. ಅಲ್ಲಿ ನೋಡ್ರಿ, ಫುಲ್ ಇಂಟೆಲಿಜೆಂಟ್. ಈ ಬತ್ತಿಗೆ ಹಿಂಗೆ ಅದೇ ಹಂಗೆ ಹಚ್ಚೆ ಪಿಂಕಿ ಒಣದೆ ಹಸಿ ಮಾಡಬೇಡ.
ಇವತ್ತೇ ಎಲ್ಲದ ಅದ್ರಾಗ ಒಂದ್ರದಾಗ ಇದು ಮಾಡಿಲ್ಲ ಅಂದ್ರ ಅಲ್ಲಿ.
ಬೇಡ, ಹಿಂಗೆ ಹಚ್ಚು. ಆಮೇಲೆ ಕುಕುಮ ಮಷಿನ್ ಹಚ್ತೇನ.
ಗೈಸ್, ಈಗಲೆಲ್ಲ ಕಬ್ಬು ತಗೊಂಬಂದಾರ.
ಹ್ಞೂ, ಅಲ್ಲೇ ಇಡು ಕೆಳಗೆ.
ಇಲ್ಲಿ ನಮ್ಮ ಪಪ್ಪಾರ.
ಮತ್ತ ಅದೇ ಹೇಳ್ತೀನಿ. ಅದ ಹಿಸಾಬ್ಲೆ ಮಾಡ್ಕೊರಿ ಅಂಕಲ್ ನೀವು. ಈಗ ಹಾ, ಇದು ಅಳತಿ ಮಾಡ್ಕೊ ಈಗ ನೀ. ಅದೇ ಬ್ಲೌಸ್ ಅದ. ಅದ್ರ ಅಳತಿ ಬ್ಲೌಸ್ ಪಿನ್ ಬೇಕೇನ್ ಪಿಂಕಿ ಅದ್ರ? ಏ ಬಬ್ಲಿ, ಪಿನ್ ತಾಲಿ ಒಂದೆರಡು ಎಲ್ಲಿ ಇಟ್ಟಿ? ಸೇಫ್ಟಿ ಪಿನ್. ಕೇಸರಿ ಚಂದ ಇಲ್ಲ?
ಕಟ್ರಿ ಈಗ ಅಲ್ಲಿ.
ಹ್ಮ್
ಏ ತಿನ್ಬಾರ್ದು, ಚಂದಿಲ್ಲ.
ಕುಂಕುಮ ಹಾಕ್ಲಾ ಅದಕ್ಕೆ? ಹ್ಮ್, ಒಂದ್ ತಟ ಕಚ್ಚು ಹಿಂಗೆ. ಹ್ಮ್, ಅದೇ ಇದೊಂದು ಇನ್ನೊಂದು ಚಾಕ್ಲೇಟ್ ಕಲರ್
ಭಾಳ ಹಚ್ಚಿರ್ಬಾರ್ದು.
ಮಮ್ಮಿ, ಇಲ್ಲಿ ನೋಡಿ, ಹಾಯ್ ಮಾಡಿ.
ಹಸಿರೇ ಹಸಿರೇ ಬೇಕು.
ನೋಡ್ರಿ. ಸೀರೆ ಅದು ಉಡ್ಸ್ಲತ್ತೀವಿ ಈಗ ನಾವು. ನಮ್ಮ ಬೋರಲ್ಲಿ ಪೂಜೆ ಅದ.
ಅಲ್ಲ, ಈ ಒಬ್ಬ ಉಣೋರಿಗೆ ಅದು ಕಡಿ ಕಟ್ಟದ.
ನಮ್ಮ ನಮ್ಮ ಮಾಮರ್ ನೋಡ್ರಿ ಹೆಂಗ್ ನಿಂತಾರ ತಗೊಂಡೆಲ್ಲ.
ಹಬ್ಬ ತಗೊಂಡಿದ್ದೆ.
ಹಾ, ಹಾರ ದಂಡಿ ಒಂದದಾಗಿ ಅದ. ಪಿಂಕಿ, ಒಂದೇ ಪಿನ್ ಸಾಕಲ್ಲ? ಇದು ಕೊಡೋಕೆ ಬಬ್ಲಿ.
ಇವ ಹಣ್ಣ ಅದ ಅಲ್ಲಿ ಮುಂದೆ ಇಡ್ರಿ.
ಹ್ಮ್, ಗಂಗಾದ ಹಾಕಿಡಾಮ, ಹಂಗೆ ಇಡಾಮಿ.
ಹರ ಹಾಕ್ ಮೊದಲು, ಹರ ಐತಿ.
ನೋಡ್ರಿ, ಈಗ ಪೂಜೆದು ನಡ್ದದ, ಈಗ ದಂಡಿ ಕಟ್ಟೋದು ನಡ್ದದ. ಹ್ಮ್ ಹ್ಮ್ ನೋಡ್ರಿ, ಇನ್ ಮುಂದೆ ಎಲ್ಲ ಚಂದ ಆಲತ್ತಾವ.
ನಾಳೆ ಚಲೋ ಆಗ್ಯದ ಇದು.
ಇನ್ನ ಈಗ ಕಟ್ಟ್ಯಾರ ಯವ್ವ, ಇಟ್ಟತನ ಇದ್ರ ಜೊತೆ ಗುದ್ಮರ್ಗಿ. ಹ್ಮ್,
ಏನ್ ಮಾಡ್ಕೊಂಡ್ ನಿಂತ್ರಿ ಇದು?
ಓಸು ಅಲ್ಲ, ಜರ ಜರ ಇಡು.
ಮುಖ ಮುಖ ಹಾಕ್.
ಆ ಪೈ ಆ ಪೈಪನ್ನ ಹಚ್ಕಿರ್ತಾರ ವೈರ್.
ಅದು ಇಂಜರ್ ಮ್ಯಾಕ್ ಹಿಡ್ದು ಕಡ್ದ್ರ ಕಟ್ತಿದ್ರಲ್ಲ.
ಅದು ಗಟ್ಟಿ ಕುಂದರ್ಲಿ ಅಂತ ಮಾಡ್ಯಾರ ಅವರು.
ಬರಲ್ಲ. ಈ ತಳಗ ಒಂದೊಂದು ಕಲ್ಲು ಇಡ್ಬೇಕಾಗ್ತದೆ ನೋಡಿ. ಯಾಕೆ?
ಹೌದು ಪಿಂಕಿ, ನೀನ್ ಹಿಂದೆ ಅದ ನೋಡೆ, ಸುತ್ತಲಿ ಕಿಳಿಗ ನಿನ್ ಹಿಂದವ ನೋಡಿಗ.
ಸುತ್ತಳಿಯವ ಕಟ್ ಮಾಡಕ್ ಏನದ?
ಏ ಚಾಕು ತೊಂಬರ ಚಿಕ್ಕಿ ಒಳಗೆ ನಿಂದು ಕಿರ್ಕ ಅದನ್ನ ಕುಡುಗಿಲ್ಲ ಅಂದ್ರೆ ಕಿರ್ ತಗೋರಿ ಪಿಂಕಿ ಕಿದು ಹಿಂದಿಂದು.
ಎಲ್ಲದ ಕುಡ್ಗಿ ಆದ ಅಣ್ಣ ಕೊಯ್ಲತ್ತ ನನಗ ಅದಕ್ಕೆ ಸಣ್ಣ ಮಾಡ್ಕೊಂಡೆ ಕಟ್ಲಾಕತ್ತನ್ ಬಿಡು.
ಹ್ಮ್ ಆಯ್ತು, ಅಲ್ಲಿ ನಿಮ್ಮ ಪಪ್ಪ ಮಾಡ್ಲತ್ತಾನಲ್ಲ.
ಇಲ್ಲ, ಏ ಮ್ಯಾಗ ಇಡೋದೈತ.
ಹ್ಮ್
ಇಲ್ಲ ಇಲ್ಲ
ಬೇಡ, ಅಷ್ಟೇ ಚಂದ ಕಾಣಿಸ್ಲತ್ತದ.
ಆ ಮ್ಯಾಗಿನ ಚೀಲಕ್ಕೆ ಇಡೋದೈತೆ ಜನ ಕಾಣು ಇಲ್ಲಿ.
ಬೇಡ ಬೇಡ, ಅಲ್ಲಿ ಬಕ್ಕಳ ಮ್ಯಾಗ ಆತಿಯವು.
ಇಲ್ಲೇ
ಕುಡ್ಗಿದಾರ.
ಹ್ಞೂ ಸರಿ,
ಅದೇ ಕೊಯ್ದಾರ ದೊಡ್ಡದೇ ಅದು.
ಕೌದಿದಾರ ಬೇಕು.
ಕೌದಿದ ಹರ ಬೇಡ, ಇದೇ ಇರ್ಲಿ ಬಿಡವ.
ಕೌದಿದಾರ ಕೂಡ ಕೌದಿದಾರ.
ಈಗ ಇದೇ ಮ ಕಟ್ಬಿಡು, ಈಗ ಈಗ ಇದೇ ಅದ, ಈಗ ಏನು ಮಾಡ್ತೀವಿ ಅದು ಕೊಯ್
ಏ ಇದೇ ತಗೋರಿ. ಹೇಳಿ.
ಈ ರಬ್ಬಲ್ ಹಾಕ್ರಿ.
ಬೇಡ, ರಬ್ಬಲ್ ಹಾಕಕ್ ಬರಲ್ಲ.
ತೆಗ್ದದ ಅವೆಲ್ಲ ನೀನೇ ತಗೊಂಡ್ ಹೋಗೋದು
ಏನು?
ಇವೆಲ್ಲ.
ಓ ಓ ನಿನ್ ಸಜಿ ತಂದಿದ್ದಿಲ್ಲ ಬಳಿ?
ನೋಡಿಲ್ಲ ಅವ್ರು, ನನಗೇನ್ ಗೊತ್ತ ನಾವ್ ಒಯ್ಯೋದು. ಅವ್ರು ತೊಗೊಂಬ ಅಂದ್ರ ಸುಮ್ಮನ ಕೇಳಣ ಅವರೇ
ಆಯ್ತು
ಅವ್ರು ನಾವು
ಕೊಟ್ರು.
ಬರ್ತಾವ.
ಕೊಟ್ರು, ನಾವು ಅವ್ರು ತಂದೆವು.
ಅವ್ರು ಕೊಟ್ರೆ
ಅವ್ರು ಕೊಟ್ರು ಇವ್ರು ತಂದ್ರ.
ನಂಗ್ ಗೊತ್ತಿಲ್ಲ ಒಯ್ಯವು.
ಅಷ್ಟು ಒಳಗಿತ್ತು ಎರಡು ಡಜನ್ ತರ್ತಿದ್ದೆವು.
ಹ್ಞೂ ನಮ್ಗೆ ಹೌದು.
ಅವ್ರು ಒಯ್ತಿನಂದ್ರ ಎರಡ್ ಡಜನ್ ತರ್ತಿರಂತ.
ಹ್ಞೂ ನಮ್ಗೇನ್ ಗೊತ್ತ, ನಮಗೂ ಗೊತ್ತಿಲ್ಲ ಅಂದ್ರೆ ನಾವು ಭೀ ಹೇಳ್ತಿದ್ವಿ.
ಆರ್ತಿ ಬೆಳಗ್ರ ಒಂದು ಒಂದು ಕಾಗದ ಮ್ಯಾಗ ಪೇಪರ್ ಮ್ಯಾಗ ಇಡುವುದು ತಳಗದು.
ಹಿಡ ಹಿಡ್ಕೊಂಡ
ಹಾ ಇದ್ರಾಗ ಬಂಗಾರ ಮತ್ತೆ ರೊಕ್ಕ ಹಾಕ್ಬೇಕಂತ ನೋಡ್ರಿ.
ಹಾಂ,
ನಮ್ಮ ಮತ್ತೆ ಗೋರ್ಮಳ ಮುರ್ಸಕ್ ಹಚ್ಚಾರಿ ಇವ್ರು.
ಅಲ್ಲಿ
ಗೋರ್ಮಳ ಮುರ್ಸಿಗೆದಿಂದ ಹಾಕ್ತಾರ ನೋಡಿ ಇವ್ರು.
ನಾ ಬೆಳ್ಳಿ ಅಂದ್ರೆ ನಾ ಬೆಳ್ಳಿ ಇಲ್ಲ.
ಆಯ್ ಆಯ್ ಅರ್ಧ ಬಂಗಾರ ನನಗ್ ಕೊಡೋಣ ಅಲ್ಲಿ ನಾಳೆ ಬರ್ತೀನಿ ಮತ್ತೆ ರೊಕ್ಕ ಬರ್ತಾವ.
ಹೌದು, ಯವ್ವೋ ತಾಯಿ.
ಬಂಗಾರ ತರ ತಗೋ ನಿನಗ.
ಹೇ ಈಗ ಆಯ್ಗೆ ಅನ್ನೋದಾಗೆ ನಂಗೆ ಬಂಗಾರ ಕೊಡ್ತ ಆ, ನಾ ಯಾಕೆ
ಹ್ಮ್
ಬೆಳ್ಳಿ ಅಂದ್ರ ಮತ್ತ ಅಲ್ಲೇ ತೋ
ಮಾಡ್ತ
ಈಗ ನೋಡ್ರಿ, ಈಗ ಪೂಜಾ ಐತ್ರಿ ಈಗ. ಪಿಂಕಿ ಕಡೆ ನೋಡಿ.
ಯಾವಾಗ್ಲೂ ಬೆಳಗ್ಬೇಕನ? ಒಮ್ಮೆ ಬೆಳಗ್ಗೆ ಅಂದ್ರ ನೀವೇನು
ಆಯ್ತಾಯ್ತು, ಆರತಿ ಆಲ್ತು, ಏನಾಗಲ್ಲ.
ಬೆಳಗ್ಗೆ ಯಾವಾಗ ಚಂದ ಹೊಡಿ ಗೊತ್ತಾಯ್ತು.
ಹ್ಮ್
ಹೆಂಗ್ ಹೊಡ್ರಿ ಮತ್ತೆ ಈಗ ಊಟ ಮಾಡಾಕ ಹೆಂಗ್ ಹೊಡಿತಾರ ಅವ್ರು ಮುತ್ತೈದೆಯರು
ಊಟ ಮಾಡಿ.
ಹೌದು.
ಮುತ್ತೈದೆಯರು ಕೂಡಾಗ ಹೊಡಿತಾರ ಅವ್ರು.
ಹ್ಮ್ ಹ್ಮ್
ಜಿಗಿನ ಮಮ್ಮಿಗೆ ಎಲ್ಲರಿಗೆ ಕುಕ್ಕು ಮಚ್ಲತ್ತಾಳ.
ಎಲ್ಲರಿಗೂ ಹಚ್ತೀನಿ.
ಅದ್ರಂದ ಹಚ್ಚು.
ಕದು
ಹ್ಮ್
ಅತ್ತ ಅಂತ ಪಿಂಕಿ ಅದು.
ಆಯ್ತು. ಅಲ್ಲಿ ಹಚ್ಚ ಅಂಬಿಕಾಗ.
ಹ್ಮ್
ಕಣ್ಬಟ್ಲ ತಾಳಿ ಎಲ್ಲ ಹಾಕಿಂದ ಏನ ಸಾಮಾನು.
ತಾಳೇನು?
ಹ್ಞೂ, ತಾಳಿಗೆ ಮ್ಯಾಲ ಕಟ್ಟ ನಡೀತದ.
ಎಲ್ಲ ಒಳಗೆ ತಾಳಿ ಮ್ಯಾಲ.
ಐ ನಿನಗ ಬಂಡರ್ತು.
ಹ್ಮ್
ತಾಳಿ ಅದೇ ಒಳಗೆ ಬಿಡೋದು ಅದನ್ನು
ಮ್ಯಾಲ ಕಟ್ಟಕತ್ತಾರ ತೋ ತಾಳಿ. ಹ್ಞೂ, ಕಿವು ಕಡ್ಬಟ್ಲ ಕಾಲುಂಗ್ರ.
ಏ ಏ ಇಲ್ಲಿ ಬರಲ್ಲ ಎಲ್ಲರೂ, ಇಲ್ಲಿ ಎಲ್ಲರೂ ಪಟ್ಟದ ಬರ್ರಿ ಇಲ್ಲಿ. ಮತ್ತೆ ನಾ ಬಂದನು ಜಡಿತೀನಿ ನೋಡಲ್ಲಿ.
ಫಸ್ಟಿಗೆ ಇದು ಮಾಡ್ದಾಗ ಹಾಕಾಯಿ ನಾವು ಇದು ಇದು ಬೆಳ್ಳಿ ಇದು ಹಾಕಿ, ಬೆಳ್ಳಿ ಮೀನ ಹಾಕಿ, ಬೆಳ್ಳಿ ಮೀನ ಮಾಡಿ.
ಅದೇ ಮೀನ ಹಾಕಂದ್ರು ಇಲ್ಲಿ ಸಿಗಲಿಲ್ಲ ನಮಗೆ ಮೀನಗಳು.
ಇದು ಇದ್ರ ಸಿಗ್ತಾವ.
ಆ ಕಡೆ ಏ ಬರಲ್ಲ, ಏ ಸುಮಂತ್ ಬರ್ರಿ.
ಜೀವ ಇದ್ದಿದ್ದು ಕೇಳಿ ಏನು?
ನಾನ್ ಮೀನ ಬೇಕಂತ ಹೇಳಿದ್ರ ಅಲ್ಲಿ ಬರ್ತದಲ್ಲ ಅಂತ. ದೊಡ್ಡ ದೊಡ್ಡ ಅಲ್ಲ ತಂಗಿ, ಸಣ್ಣ.
ಎಲ್ಲೋರಿಗೆ ಹಚ್ಚ. ಏ ಹಿಡಿ ಮಲ್ಲು, ಮಲ್ಲು ಈ ಕಡೆ ನೋಡು.
ಒಳಗೆ ನಮ್ಮಾಗ ಅಲ್ಲೇ ಟೈಟ್ ಆಯ್ತಂದ್ರೆ ಏನ್ ಮಾಡಬೇಕು?
Mummy mummy mummy.
ಹಾ, ನಿನ್ಗೂ ಹಚ್ತೀನಿ, ನಿನ್ಗೂ ಹಚ್ತೀನಿ. ಏ ಇಲ್ಲಿ ಬಾರೋ. ಏ ಚಿಕ್ಕಿ ಬಾರೋ.
ಮಾರಿ ನೋಡ್ಕೋರಿ, ನಿಮ್ ತಲಿ ನೋಡ್ಕೋರಿ. ಚಂದ ಅದ ನಿನ್ಕಿತ.
ಮಿಕ್ಕಿ, ಅಲ್ಲಿ ಪಪ್ಪ ಕೊಡು ಫೋನ್ ಅದು. ಅದೇ ಅವನಿಗೂ ಹಚ್ಲತ್ತೀನಿ. ಹಿಡಿ. ಮಿಕ್ಕು, ಅಲ್ಲಿ ನೋಡು, ಅಲ್ಲಿ ಪಪ್ಪ ಕಡೆ.
ಚಂದ ಅದಲ್ಲ ಮಾರಿ.
ಏ ಒಟ್ಟ ಜಗಳ ಬಿಡಲ್ಲ. ಏ ಮುತ್ತೆ ಹಚ್ಚು, ಅಲ್ಲಿ ಮುತ್ತೆ ಹಚ್ಚು. ಮುತ್ತೆ ಹಚ್ಚು.
ಚಾಲು ಮಾಡಿ ಹಚ್ಚಿ ಕಡ್ದು ಎಲ್ಲ. ಹಾ, ಅದೇ.
ಹೌದು, ಅದ್ರ ಮ್ಯಾಗ ಹಾಕಬೇಕು.
ಒಂದೇನು ತಾರಿ ಬೆಡ್ಶೀಟ.
ಅಲ್ಲಿ ತೊಂಬರೇ ಬಬ್ಲಿ ಕಲ್ಲದ ನೋಡಗ, ಅಲ್ಲಿ ಒಳಗ ತಳ್ಳಗೊಂದು.
ಒಂದೇನು ತೋರಿ. ನೋಡ್ರಿ, ಇಲ್ಲಿ ಹಪ್ಪಳ ನಡದ ಮನ್ಯಾಗ. ಸೊ ಅಲ್ಲಿ ಏನ ಮುತ್ತೈದೆ ಊಟ ಅಂತ ಏನೋ ನಡ್ದದ. ಇಲ್ಲಿ ಹಪ್ಪಳ ಕರ್ಲಿಕ್ಕೆ ಸ್ವಲ್ಪ.
ಬಜ್ಜಿ ಅದು ಮಾಡ್ಲಿಲ್ರಿ, ಯಾಕಂದ್ರ ಭಾಳ ದಗದಾಗ ಅಲ್ಲತ್ತ, ಭಾಳ ಇದು ಅಲ್ಲತ್ತ, ಧಗಸ್ಲಕತ್ತದ. ಸೊ ಈಗ ಹಪ್ಪಳ ಅಷ್ಟೇ ಇದು ಮಾಡ್ಲತ್ತೀನಿ. ಆಂಟಿ, ಇವು ಐದು ನಾಲ್ಕು ಐದು ಕೇಸಿಂದ ಕೊಡು ಈಗ.
पापा, मुझे व्हाट्स वो जिन एच वन जो भी है वो उनके वो कर दो ना पापा, नंबर उड़ा दो, ब्लॉक मारा।
ನೋಡಿ ಇವ್ರದ್ದು ಎಲ್ಲರದು ಚಂದನೂ ಅದ ಇದು ನೋಡಕ್ನು.
ಸಣ್ಣ ಮಾಡಿ ಅಲ್ಲ.
ಇಲ್ಲ, ಅವ್ರು ಮಾಡಿ ನಾ ಇಲ್ಲಿ ಹಾಕೊಂಡಿನಿ.
ಸಣ್ಣ ಮಾಡಿಕ್ಕಿಲ್ಲವಲ್ಲ.
ಮಿಕ್ಕು, ನೀ ಕಡೆ ಬಾ ಅಮ್ಮ.
ಅಲ್ಲ, ಪೂಜೆಗೆ ಏನು ಇಡ್ಬೇಕಿತ್ತು ರೊಕ್ಕ?
ಅಯ್ಯ ಇಲ್ಲ, ಅದಕ್ಕೆ ಯಾಕೆ ಇಡ್ತಿ? ಆ ಮುತ್ತೆ ಅದು ಯಾರ್ಯಾರ ಬಂದು ಪೂಜೆ ಮಾಡಿದ್ರೆ ಇಡ್ಬೇಕು. ತಗೋಬಾರ್ದು, ಇನ್ನ ಮನಾರ್ ಕೊಡೋರ್ ಇದ್ವಿ, ಯಾಕೆ ಟೆನ್ಷನ್ ತೋತಿ?
ಯಾಕೋ ಕಾಡ್ಲಕತ್ತಾಳೆ
ಇವಾಗ ಪಿಂಕಿ ಕಾಡಕತ್ತದ. ಈಕಿ ಮುದುಕಿ ಚೂ ಹಚ್ಚಾಕಿ ಆಕಿ ಕೇಳಾಕಿ ಎಟ್ರ ಬಂದ. ಯಾ ನೀ ಚೂ ಹಚ್ಚಿಗೆಸಿನ್ರ ಆ ಕಾಡಕತ್ತ ಎಟ್ಟ ಬದಮಾಶ ಅಣ್ಣ ಆ? ಹ್ಮ್ ಚೌ ಹಚ್ಚಿಗೆಸಿ ಪಿಂಕಿ ಕಾಡಕತ್ತ ಆತ ಮತ್ತ.
ನಮ್ಮ ಮೊಮ್ಮಗಳ ಆತೀನಿ. ಅದು ಹೋಗ ಮುಂದೆ ಹಾಕ ಹಾಕದನು.
ನಮ್ಮ ಮಾಮರಿಗೆ ನಾಚಿಕೆ ಬರ್ತದತ್ರಿ. ನಮ್ಮ ಅತ್ತಿ ಬಾಜು ಕುಂದರ್ಲಕ್ ಹೆಂಗ್ ಹೇಳ್ತಾರ ನಮ್ಮ ಮಾಮವ್ರು. ಚಪಾತಿ ಎಲ್ಲ ಮಾಡ್ಯದ, ಇವನಿಗೊಂದು ಚಿಂತಿ ಎಲ್ಲಾನು ಮಾಡ್ಯಾದ ತಗೋ.
ಯಾರಿಗೆ ಚಿಂತಿ?
ಅವನಿಗೆ ಚಪಾತಿ ಬೇಕತ್ತೀಗ ಅವನಿಗೆ ಯಾವಾಗ ಹಸು ಆಲತ್ತದಂತ ಅವನಿಗೆ ಅಲ್ಲಿ ಒಂದ್ ಎರಡು ನಿಮಿಷ ಅಂದ್ರೆ ಐರಿ ಆಗೋಣ ಆಯ್ತು. ಈಗ ಸಂತೋಷ್ ಅವ್ರ ಅತ್ತೆಯವ್ರೀಗ ಬಟ್ಟಿ ತಗೊಂಬಂದಾರ ನೋಡ್ರಿ. ದೊಡ್ಡ ಮಾಮರು ಸಣ್ಣ ಮಾಮರು ಇಬ್ರು ಕೊಟ್ಟು ಕಳ್ಸ್ಯಾರ. ಅಯ್ಯ ಮುಂಜಾನೆ ನಾಷ್ಟ ಮಾಡಿಲ್ಲೇನು? ಅಯ್ಯವ್ವ
ಹ್ಯಾಂಗ ಹೊಟ್ಟೆ ಹಸ್ವಾತು?
ಈಕಿ ಮುದುಕಿದ್ ಭಾಳ ಅಲತ್ತದ ನಿನ್ ಜರ್ರ ನಿಂದ್ರ ನಿನ್ಗೆ ಆಮ್ಯಾಗ ಮಾತಾಡ್ತೀನಿ ನಿನಗೆ. ಆ ಸಂತೋಷಾಗ ಪಿಂಕಿ ಏರ್ಸದೆ ಏರ್ಸ್ಲಕತ್ತಾರ ಒಂದ್ ಸೊನ್ ಮ್ಯಾಗ. ಇಲ್ಲ ಪೇಮೆಂಟ್ ಬರ್ತದಲ್ಲ ಅವಾಗ. ಯವ್ವೋ ಕಲ್ ನೋಡ್ಗ.
ನಿಂದೆ ಪೂರಾ ಜಿಮ್ಮೆದಾರಿ ತೋತಾನ.
ಹ್ಮ್
ಬಂದಾಗ ಇಟ್ಟ ನೋಡ್ಕೊತಾನ.
ಇಬ್ಬರಿಗೆ ಏನು ಕೊಟ್ಟಿಲ್ಲ, ಇಬ್ಬರಿಗೆ ಏನು ಕೊಟ್ಟಿವ್? ಯವ್ವ ಇವನೇ ಬರೋದ್ ಬಿಡ. ಅಕ್ಕ ತಂಗಿದ್ರ ಕೊಡ್ಲಕ್ ಏನಿದತ್ತ ನಿನಗೆ?
ತಿಕೈತ.
ಆಯ್ತು, ನಮ್ಮ ಮಾಮರ್ದೆಲ್ಲ ಕನಸುಗಳು ನನಸಲತ್ತದ್ರಿ. ನೀವೆಲ್ಲರೂ ಆಶೀರ್ವಾದ ಮಾಡ್ರಿ ನಮ್ಮ ಮಾಮ ಮತ್ತು ನಮ್ಮ ಅತ್ತಿಗ್ನು ಮತ್ತು ನಮ್ಮ ಕುಟುಂಬಕ್ಕನು. ಭಾಳ ದಿನ ಅದ್ಬೇಕೆಲ್ಲ ಮಾಡಕತ್ತಾರವ್ರು. ಈಗ ಸ್ಟಾರ್ಟ್ ಮಾಡೀವ್ರಿ, ಇನ್ ಮುಂದೆ ಭಾಳಷ್ಟು ಫಂಕ್ಷನ್ಗಳು ಅವ ರೀ ನಮ್ಮ ಮನ್ಯಾಗ ಇನ್ ಮುಂದೆ. ನೋಡ್ರಿ ಫ್ರೆಂಡ್ಸ್, ಇವತ್ತಿಂದು ನಮ್ದು ಊಟದ ನೋಡ್ರಿ. ನಮ್ಮ ಮನ್ಯಾಗ ಇವತ್ತು ಪೂಜೆ ಮಾಡೀವ್ರಿ, ಬೋರಲ್ ಪೂಜೆ ಅದು ಊಟದ ನೋಡ್ರಿ ಮಸ್ತನತ್ತ. ಈಗ ಹೋಳ್ಗಿ, ಬದ್ನಿಕಾಯಿ ಪಲ್ಯ, ರೈಸ್. ಏ ಆಂಟಿ ಹಾಲು ಒಳಗೆ ಅದ ನೋಡಿ. ಮತ್ತಂದ್ರೆ ನೋಡ್ರಿ ಇಲ್ಲೆಲ್ಲ ಇವ್ರಿಗೆ ಮುತ್ತೈದೆ ಹಾಕೊಟ್ಟಿದ್ವಿ. ಮತ್ತು ನಮ್ಮವು ನೋಡ್ರಿ ಹಿಂಡಿ ಪಲ್ಯ ಮತ್ತು ರೊಟ್ಟಿ, ಮತ್ತು ಈಗ ಕಟ್ಟಿನ ಅಂಬರ, ಮತ್ತಂದ್ರೆ ಇದು ರೀ ಹಪ್ಪಳ, ಸಬ್ಸಿ ಪಲ್ಯ, ಚಪಾತಿ, ಮಜ್ಗಿ, ಹಾಲು ಮತ್ತು ತುಪ್ಪ ಇಷ್ಟೆಲ್ಲ ಅದ ನೋಡ್ರಿ ಫ್ರೆಂಡ್ಸ್. ಊಟಕ್ಕೆ ರೀ ಬರ್ರಿ ಊಟ ಮಾಡಾಮ್ರಿ. ನೋಡ್ರಿ ಈಗ ಎಲ್ಲರೂ ಊಟ ಮಾಡಕತ್ತಾರ. ಮಾಡಿ ಬರ್ತಾರ ನೀ ಮಾಡಿ. ನಾ ಎಲ್ಲೋ ನೀನು ಉಣ್ಣು. ಏ, ಬಬ್ಲಿ ಅಂಕಲ್ ಕೊಡಿದ್ದು ಮಜ್ಜಿಗೆ. ಏ ನೀವು ಊಟ ಮಾಡಿ ಕೂತು ಬಿಡು. ಹ್ಮ್, ಆ ಕಡೆಯಿಂದ ಆ ಕಡೆ ಹೋದ ನೋಡಕಿ. ನಾ ಊರಿಗೆ ಹೋಗ್ತೀನಿ, ನಾ ಮದ್ವೆಗೆ ಹೋಗ್ತೀನಿ ನೀನು. ಎರಡು ದಿನ ಇರಲ್ಲ, ಹೋಗ್ತೀನಿ ಅಂತ ಹಿಂಗ್ಯಾಕ್ ಮಾಡ್ಲತ್ತಿದೋ? ಬರ್ರಿ ಊಟ ಮೇಡಮ್.
ನಾಳೆ ಬರ್ರಿ ಊಟ ಮಾಡ್ಲಿಕ್ಕೆ, ಈಗ ಮಾಡ್ಬೇಡ್ರಿ, ಜಾಗ ಇಲ್ಲ ಮನ್ಯಾಗ.
ಆಯ್ತು, ಈಗ ನಮ್ಮ ನಾದ್ನಿ ಅದು ಹೋಲಕತ್ತಾರ ನೋಡ್ರಿ.
ಕಾರ್ಯಕ್ರಮ ನಡೀತದ ನೋಡ್ರಿ.
ಬೋರೆಲಿಗೆ ಈಗ ಸೀರೆ ಉಡ್ಸಿದವ್ರಿಗೆ ಉಡ್ಸ್ದೆವು. ಈಗ ಅದು ಉಟ್ಕೊಂಬಳಕ ಈಗ ಮನ್ಯಾಗ ಹೋಗಪ್ಲೇ ಇಲ್ರಿ. ಹಂಗಂತ ಕೇಸ್ ಏನ್ರ ಈಗ. ಹ್ಞೂ.
ಆಯಿಗೆ ತಾತಾಗ ತಾತಾಗ ಆಯಿಗೆ.
ಯಾಬ್ರಿಗೆ ತಾತಾಗ ಮತ್ ಬರ್ತಾನ ಬಿಡು, ಮತ್ ಬರ್ತಿಲ್ಲ
ಅವ್ರಿಗೆ ತಾತಾಗ ಆಯಿಗೆ.
ಏ ನನಗೆ ಕಾಲೆ ಅವ್ರಿಗೆ
ದೇವ್ರಿಗೆ.
ಇರ್ ಬಿಡು, ಮಾಡಿಸು ಮಾಡಿಸು. ಇಲ್ಲಿ ಮಾಡು ಮಿಕ್ಕು ಮಾಡು, ಮಾಡ್ರಿ. ಈಗ ಮಾಡಕತ್ತಾರ ಸುಮ್ ಮಾಡಿಸ್ಕೋದು.
ಸೀರೆ ತೆಗಿ ಚಂದ.
ಹ್ಞೂ ಹ್ಞೂ ಏ ಚಂದ ಇರು, ಖುಷಿ ಇರು, ಖುಷಿ ಇರು, ಖುಷಿ ಇರು.
ಆಮೇ ಚಲೋ ಹಾ ಬಾಯ್.
ಹ್ಞೂ ಅಕ್ಕಿ ಚಂದನು ಕಾಣಿಸ್ಲತ್ತದ ಅದು. ಅಕ್ಕಿ ಉಟ್ಕೋತಾ ಬಿ ಶಿಸ್ತನತ್ತ ಸೀರಿ.
ಈಗ ಚಂದ.
ಆಯ್ತ್ರಿ, ಹೋಲತ್ತರಿ ನಮ್ಮ ನಾದ್ನಿ. ಹ್ಞೂ ಅಕ್ಕಿ ಟಳಾಕಿ ಹೊಂಟ್ರ ನೋಡ್ರಿ ಅವ್ರು. ಸಾವ್ಕಾಸ ಅವ್ರ, ಬಾಯ್ ಬಾಯ್.
ಬಾಯ್.
ಸಾವ್ಕಾಸ ಅವ್ರಿ.
ಬಾಯ್.
ಹ್ಞೂ ಬಿಡು ಬಿಡು, ಅಕ್ಕಿ ಟಾಟಾ ಮಾಡಪ್ಲೆ ಇಲ್ಲಿ ಕೈ ಹ್ಞೂ ಇಲ್ಲಿ ನೋಡ್ರಿ ಮಳಿ ಹೊಂಟದ, ಗಾಳಿ ಬಿಳಿ ಬೀಸ್ಲತ್ತದ.
ಬಿಡ್ತಾಳ.
ಇದು ಕಟ್ಟಕತ್ತಾರ ನೋಡ್ರಿ. ಇದು ಈಗ ಎಷ್ಟ್ ಚಂದ ಕಟ್ಟಿದಾರ್ರಿ ಬೋರಲ್ ಪೂಜೆದ ಅಂತ ಕೇಸಿನ.
ರೈಟ್ ಆಯ್ತು.
ಈ ಗಾಳಿ ಬಿಳಿ ಬೀಸ ಕಾಲಾಗ. ಯವ್ವೋ, ಇದು ತಂತಿ ಅದ ಏನ್ ಕಾಲಾಗ? ಕಾಲಾಗ ತಂತಿ ಅದ. ಹ್ಞೂ ಮಿಂಚಕತ್ತಿತ್ತು.
ಕೊಡು.
ಏನ್ ಕಟ್ಟದ್ ನಡ್ದದ್ರಪ್ಪ ಇದು.
ಹೆಂಗ ಆತು ನೋಡು. ತೆಗಿತ ಕಡೆಗೆ ಎದಕ್ಕೆ?
ನಮ್ ದೇವರ ಆದ ಬಳಕೆ ಮತ್ತಿದು ಬನ್ನಿ ಬಿಚ್ಚದ್ರಿ ಇದು.
ನೋಡಿ ಫ್ರೆಂಡ್, ನಮ್ಮ ಮಮ್ಮಿ ನನಗ್ ತೋರ್ಸಲಕ್ಕ ನಾ ಎಷ್ಟ್ ಕೆಲಸ ಮಾಡೀನಿ.
ಅಲ್ಲಿ ತನ ಏನ್ ಕೆಲ್ಸ ಮಾಡಿದ್ಯಪ್ಪ?
ಆ ಕಡೆ ಬಿ ಹಿಡ್ದೀನಿ, ಈಗ ನೀರ್ ಬಿ ತುಂಬಿನ. ಹಾ
ಏ ಇಲ್ಲ, ಆ ಗಡಿಗ್ಯಾಗ ನೀರ್ ಹಾಕ್ಯಾನ, ಕೊಡ್ದಾಗಿಂದ ಅದು ನೀರ್ ತುಂಬ್ದಾನಂತವ.
ಅಚ್ಚ ಐದಾರ ಕೊಡ ತುಂಬ್ಕೊಂಡು ಬಂದಿನಿ ನಾ ಬೋರಲ್ದಾಗ.
ಹೌದು, ನಾ ಮನಿ ಮುಂದೆ ಬೋರ್ಲ್ ಇಟ್ಕೊಂಡು ನಗೋ ಮಾಡ್ತೆ, ಕೊಡ್ತೀನಿ ಜಮ್ ಜಮ್.
ಇವತ್ತರ ನೀರ್ ಕುಡಿಬ್ಯಾಡ್ದಲ್ಲ. ಹಾ ಹಾ
ನೋಡಿ ಇಲ್ಲಿ ಸಂತೋಷ್ ಮಜ್ಜಿಗೆ ಸಾರು ಮಾಡೋ ಸಲುವಾಗಿ ಮೆಣಸಿನ್ಕಾಯಿ ಕುಟ್ಟತಾನ. Wow Santosh, very good. ಮಜ್ಜಿಗೆ ಸಾರು ವೆರಿ ಗುಡ್ ಸಂತೋಷ್. ಅವ್ವ ಮಗ ಇಬ್ರು ಕಲ್ತು ಮೆಣಸಿನ್ಕಾಯಿ ಕುಟ್ಲಕತ್ತಾರ ನೋಡ್ರಿ. ಛೇ ಛೇ ಛೇ, ಭಾಳ ಡೇಂಜರ್ ಇಬ್ರು. ಯವ್ವ ಸಂತೋಷ್ ಈಗ ಮಜ್ಜಿಗೆ ಸಾರು ಮಾಡಕತ್ತಾನ್ರಿ ಈಗ. ಅಲ್ಲಿ ನೋಡ್ರಿ ಈಗ ಮಜ್ಜಿಗೆ ಒಂದು ಬೊಗಣಿ ಮಜ್ಜಿಗೆ ಅದ. ಎಣ್ಣೆ ಜಾಸ್ತಿ ಹಾಕ್ಬೇಡ, ಎಲ್ಲ ಭಾಳ ಮನೆ ಫುಲ್ ಅಸ್ತವ್ಯಸ್ತ ಆಗ್ಯದ್ರಿ ಈಗ. ಯೋ ವಾ, ಮಾರಿ ತೋರ್ಸ್ ಈ ಕಡೆ, ಮಾರಿ ಮಾಡಿ ಈ ಕಡೆ, ಈ ಕಡೆ ಈಗ ಮಾರಿ ತೋರ್ಸ್ ನೋಡ. ದನ ಕಾಯ ಆಯ್ತು. ಹಾ ರೆಡಿ? ಏ ಹೊಡಿತದ ಹೊಡಿತದ, ಬಂದ್ ಮಾಡ್ಬಿಡು. ಹೊಡಿತದು. ವಾಹ್, ಅದೇನಿತ್ತದು ಮ್ಯಾಗಿ ನಿಂತ. ಆ ಸಂತೋಷ ಆಯ್ತ್ರಿ.
ಅರ್ಶಿನ ಹಾಕಿಲ್ಲ
ಹೇಳಿನ ಹಾಕಲಾಗ್ಯಾನ ನೋಡು.
ಎಲ್ಲ ಬಿಡು, ಹಂಗೆ ಇರ್ಲಕ್ಕ.
ಅಂದ್ರೆ ಗರಂ ಮಸಾಲ.
ತತ್ತಿ ಅಂತ ಎಷ್ಟು ಕಿವಿ ಇದು ವರೆ ಇವನು.
ತತ್ತಿ ಪಲ್ಯ. ಎಣ್ಣೆ ತೆಗಿಲಿ.
ಡೇಂಜರ್ ಅಂತ ಯಾಕಂದ್ರೆ ಗೊತ್ತಾ? ಈಗ ನೋಡ್ರಿ, ನಮ್ಮ ಅತ್ತಿಗೆ ಅವನಿಗೆ ಗೊತ್ತದ ರೀ, ಇಬ್ರು ಫುಲ್ ಒಳೊಳಗೆ ಮಾತಾಡ್ತಾರೆ ಇಬ್ರು ಕಲ್ತ್ಗೆ ನೋಡ್ರಿ. ನೋಡ್ರಿ, ಅದಕ್ಕೆ ನಾ ಅಂತೀನಿ ಇಬ್ಬರಿಗೆ ಭಾಳ ಡೇಂಜರ್. ನಮ್ಮ ಮಾಮವ್ರು ಇಲ್ರಿ, ನಮ್ಮ ಮಾಮವ್ರು ನಾ ಏನು ಹೇಳ್ತೀನಿ ಅದು ಕೇಳ್ತಾರೆ. ನಾ ಅಂದಿದ್ದಕ್ಕೆ ಓಕೆ, ನಾ ನೋ ಅಂದ್ರೆ ನೋ, ಎಸ್ ಅಂದ್ರೆ ಎಸ್.
ಹ್ಮ್.
ಹ್ಞೂ ಮತ್ತ
ನಾನು ಓನಂದಲ್ಲ.
ಹ್ಞೂ ಅಷ್ಟು ಹವಾ ಅದ ರೀ ನಮ್ಮ ಮನ್ಯಾಗ ನಂದು. ಇವ ಇವ್ರ ಮಮ್ಮಿ ಇಬ್ರು ಹೆಂಗಾರ ಗೊತ್ತದ ರೀ, ಫುಲ್ ಚುಗ್ಲಿ ಚುಗ್ಲಿ ಮಾಡ್ತಾರೆ ಇಬ್ರು ಕಲ್ತಗಿಸಿನ.
ಹ್ಮ್.
ಹ್ಞೂ ಎಲ್ಲರೂ ಭಾಳ ಜನ ಅಲ್ಲತ್ತೀರಿ, ಏನಲ್ಲತ್ತೀರಿ ಸಂತೋಷ್ ಗೊತ್ತದ, ನೀವು ಊರಿಗೆ ಬಂದಂದ್ರೆ ಎಷ್ಟೇ ಖುಷಿ ಇರ್ತಿ ಅಂತಲ್ಲತ್ತೀರಿ. ಯಾಕಂದ್ರೆ ಊರಿಗೆ ಬಂದ್ಬೇಕು ನೋಡ್ರಿ, ಇಲ್ಲಿ ಯಾವುದು ಟೆನ್ಷನ್ ಇರಲ್ರಿ ಫ್ರೆಂಡ್ಸ್. ಅಲ್ಲಾದ್ರೆ ಅದು ಮಾಡು ಇದು ಮಾಡು, ಅಲ್ಲಿ ಹೋಗು ಇಲ್ಲಿ ಹೋಗು, ಅದು ಟೆನ್ಷನ್ ಇದು ಟೆನ್ಷನ್ ಇರ್ತದೆ.
ಯವ್ವ, ಕೊತ್ತಂಬರಿ, ಕೊತ್ತಂಬರಿ.
ಬಟ್ ಇಲ್ಲಿ ಯಾವುದು ಟೆನ್ಷನ್ ಇಲ್ರಿ ಫ್ರೆಂಡ್ಸ್. ಉಣೋದು ತಿನ್ನೋದು ಮಕ್ಕೋದು, ನಮ್ಮವರು ತಮ್ಮವರು, ಇದು ಇಲ್ಲಿ ಇಷ್ಟೇ, ಇದೇ ಲೈಫ್ ನಂಗೆ. ಇದು ಲೈಫ್ ಅದಲ್ರಿ ಫ್ರೆಂಡ್ಸ್, ಇದೇ ಲೈಫ್ ನಂಗೆ ಭಾಳ ಚಂದ ಅನ್ನಿಸ್ತದೆ. ನಂಗೆ ಡೆಲ್ಲಿ ಲೈಫ್ ನಂಗೆ ಬಿಲ್ಕುಲ್ ಚಂದ. ಅಲ್ಲಿ ಯಾರೂ ಇಲ್ಲ, ಹೋಗೋದಿಲ್ಲ ಬರೋದಿಲ್ಲ, ಅಲ್ಲಿ ನಾ ಒಬ್ಬಾಕಿ ಜೊಯ್ ಅಂತ ಕುಂದಿರ್ಬೇಕು, ನಂಗೆ ಅದಕ್ಕೆ ಒಲ್ಲ ಅನ್ನಿಸ್ತದೆ ನೋಡ್ರಿ. ಸೊ ಇಲ್ಲೇ ಮಸ್ತ್ ಅನ್ನತ್ತ ಎಲ್ಲರೂ ಜಗಳ ಆಡ್ಕೋತ ಕಚ್ಚಾಡ್ಕೋತ ಉಣ್ಕೋತ ತಿನ್ಕೋತ ಒಂದೇ ಮನೆಗೆ ಚಂದ ಪ್ರೀತಿಲೇ ಇರ್ಬೇಕು, ಹೌದಲ್ರಿ? ಮನೆ ನಮ್ದು ಇವೆಲ್ಲ ಪತ್ರಗಳು ಹಾರ್ಯಾವಂತ್ರಿ. ನಮ್ಮ ಮಾಮರು ಇಲ್ಲೆಲ್ಲ ಮಕ್ಕೋಬೇಡ ಅಂತಂದ್ರೆ ಎಲ್ಲರೂ ಆ ಮನೆಗೆ ಮಕ್ಕೊಲಕತ್ತೀವಿ ನಾವು. ಪೂರ ಇಳ್ಬಿದ್ದವ್ರಿ ಪತ್ರಗಳು. ಅನ್ನ ರೀ ನೋಡ್ರಿ, ನಮ್ದು ಊಟ ನಡ್ದದ್ರಿ ಈಗ. ಉಣ್ರಿ, ಏನಾಗಲ್ಲ ಈಗ ಜರ ಜರ.
ಬರ್ರಿ ಫ್ರೆಂಡ್ಸ್, ಊಟ ಮಾಡಿವಿ. ಈಗ ಜಾಗ ಅದ ನೋಡ್ರಿ ನಮ್ಮ ಮನ್ಯಾಗ. ಹಾ, ಎಲ್ಲ ಮಮ್ಮಿ.
ಹ್ಮ್ ಊಟ ನಡ್ದದ ಎಲ್ಲರೂ.
ನಾ ಭೀ ಮಾಡ್ಲತ್ತೀನಿ ನೋಡ್ರಿ, ಎಲ್ಲರೂ ಮಾಡ್ಲತ್ತೀರಿ.
ನೋಡ್ರಿ ಫ್ರೆಂಡ್ಸ್, ಈಗ ನಮ್ದು ಊಟ ಅದು ಎಲ್ಲ ಐತಿ. ಈಗ ಶಿಸ್ತನಂತ ಎಲ್ಲರೂ ಕಲ್ತ್ಕೇಸಿಂದ್ರ ಮಲ್ಕೊಲತ್ತೀವಿ ನೋಡ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮರು ಅನ್ಕೊಂಡು ಬದಕ್ ಬಾಳ ನಾಲ್ಕು ದಿನ ಜೀವನ ಅದ. ಅಥವಾ ನಾವು ನಿಮ್ಮವರು ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡ್ಲಕತ್ತೀನಿ ನೋಡ್ರಿ ನಾ.